ಕಬ್ಬಿಣ ಸಾಹುಕಾರ ನಾ ಕಬ್ಬಿಣ ಸಹಕಾರ ಗರಿ ಗರಿ ನೋಟ ಎಂಟ್ ಸಾವ ನೇರು ಹಂಗೆ ಹಾಕವ ಯಾಕಂದ್ರ ನಾ ಕಬ್ಬಿಣ ಸಾಹುಕಾರ ಗಳಿಗೆ ದೇಡ್ ಸಾವಿರ ನೇಗಿಲಕ್ಕ ನಾಲ್ಕು ಕಸಕ್ ಎಂಟ್ ಸಾವಿರ ಗೊಬ್ಬರಕ್ಕ ಹನ್ನೆರಡು ಸಾವಿರ ಯಾಕಂದ್ರ ನಾ ಕಬ್ಬಿಣ ಸಾವ್ಕಾರ ಟ್ಯಾಕ್ಟರ್ ಆರ್ ಸಾವಿರ ಕ್ವಾಟ್ರಕ್ಕ ಮೂರ್ ಸಾವಿರ ಖುಷಾಲಿ ಏಳ್ನೂರ ಕಡೆಯವಂಗ್ನೂರ ಯಾಕಂದ್ರ ನಾ ಕಬ್ಬಿಣ ಸಾಹುಕಾರ ಬ್ಯಾಂಕ್ನಾಗ ಒಂದ್ ಲಕ್ಷ ಸಾಲ ಸೊಸೈಟಿಗ ಐವತ್ತು ಸಾವಿರ ಸಾಲ ಯಾಕಂದ್ರ ನಾ ಕಬ್ಬಿನ ಸಾಹುಕಾರ ನಂದ ಕಬ್ಬಾತು ಇಪ್ಪತ್ತೊಂದು ಟನ್ ಟನ್ಗೆ ಎರಡೂವರೆ ಸಾವಿರ ರೊಕ್ಕ ಬಂತು ಐವತ್ತೆರಡು ಸಾವಿರ ಮತ್ತೆ ಚಾರನಿ ಪಾಲ ಹದಿಮೂರು ಸಾವಿರ ಉಳಿದದ್ದು ಮೂವತ್ತೊಂಬತ್ತು ಸಾವಿರ ಕಬ್ಬಿ ಖರ್ಚಾದದ್ದು ನಲವತ್ತೆರಡು ಸಾವಿರ ಬಂದದ್ದು ಮೂವತ್ತೊಂಬತ್ತು ಸಾವಿರ ಸಾಲತು ಮೂರ್ ಸಾವಿರ ಆದ್ರೂ ಮಂದಿ ಬಾಯಗ ನಾ ಕಬ್ಬಿನ ಸಾವುಕಾರ ಒಂದ್ ಎಕ್ರೆ ಕಬ್ಬಿಲ್ ನಕ್ಕಿದೂರ್ ನಮಸ್ಕಾರ